ಗಮನಿಸ್ತಾ ಇದ್ದೀವಿ. ರಾಜ್ಯದಲ್ಲಿ ಸಾಕಷ್ಟು ಸುದ್ದಿಯನ್ನ ಮಾಡಿತ್ತು, ಸಾಕಷ್ಟು ಸದ್ದನ್ನ ಮಾಡಿತ್ತು. ಏನಪ್ಪಾ ಅಂತಂದ್ರೆ ವೋಟ್ ಚೋರಿ ಅನ್ನುವಂಥದ್ದು. ನೋಡಿ, ಮಹದೇವಪುರ ಕ್ಷೇತ್ರದಲ್ಲಿ ಒಂದು ಕಡೆ 40,000 ವೋಟ್ ಚೋರಿ ಆಗಿದೆ ಅನ್ನುವಂಥದ್ದು. ಅದಾದ ನಂತರ ಮತ್ತೊಂದು ಕಡೆ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ 12,000 ಒಂದ್ ಕಡೆ ವೋಟ್ ಚೋರಿ ಆಗಿದೆ ಅನ್ನುವಂಥದ್ದು, 12,061 ಚೋರಿ ಆಗಿದೆ ಅನ್ನುವಂಥದ್ದು ಒಂದು ರೀತಿಯಾದಂಥ ಮಾತುಗಳು ಕೇಳಿ ಬಂದಿತ್ತು. ಅದು ಕೂಡ ರಾಹುಲ್ ಗಾಂಧಿ 6 ತಿಂಗಳುಗಳ ಕಾಲ ಸತತವಾಗಿ ಕೂತ್ಕೊಂಡು ಅಧ್ಯಯನ ಮಾಡಿ ಎಲ್ಲೆಲ್ಲಿ ವೋಟಿಂಗ್ ಚೋರಿ ಆಗಿದೆ, ಕರ್ನಾಟಕದಲ್ಲಿ ಎಷ್ಟಾಗಿದೆ, ಮಹಾರಾಷ್ಟ್ರದಲ್ಲಿ ಎಷ್ಟಾಗಿದೆ, ಅದೆಲ್ಲವೂ ಕೂಡ ಅಧ್ಯಯನ ಮಾಡಿದಂತಹ ಸಂದರ್ಭದಲ್ಲಿ ರಾಜ್ಯದಲ್ಲಿ ಏನಾಗ್ಬಿಡ್ತು, ಅರೆ ವೋಟ್ ಚೋರಿ ಆಗಿದೆ, ಅದರಿಂದ ಪಕ್ಷ ಗೆದ್ಬಿಟ್ಟಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂತಂದ್ರೆ ಎಷ್ಟು ಮತಗಳು ಆಯಾ ಭಾಗದಲ್ಲಿ, ಪ್ರಮುಖವಾಗಿ ಬಿಜೆಪಿ ಬಂದಂತ ಭಾಗದಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ಯಾಕೆ 40,000 ವೋಟಿಂಗ್ ಚೋರಿ ಆಯಿತು, ಯಾಕೆ ಅಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದು ಬರ್ತಾ ಇಲ್ಲ ಅಂತಂದ್ರೆ ಇದೇ ಕಾರಣಕ್ಕೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಒಂದಿಷ್ಟು ಪ್ರೂವ್ ಮಾಡೋಕೆ ಹೋದ್ರು. ಆದ್ರೆ ಇದೀಗ ಅದರ ಮೇಲೆ ತನಿಖೆಯನ್ನು ಆಗ್ತಾ ಇರುವುದರಿಂದಾಗಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಎಸ್ ನೋಡಿ, ಆಳಂದ ಕ್ಷೇತ್ರದಲ್ಲಿ ವೋಟ್ ಚೋರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಲಬುರಗಿಯಲ್ಲಿ ಚುರುಕುಗೊಂಡಂತ SIT ತನಿಖೆ.
ಎಸ್, ಆಳಂದ ಕ್ಷೇತ್ರದಲ್ಲಿ ವೋಟ್ ಚೋರಿ ಪ್ರಕರಣ ಕಲಬುರಗಿಯಲ್ಲಿ ಚುರುಕುಗೊಂಡಿದೆ ಎಸ್ಐಟಿ ತನಿಖೆ. ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಮೇಲೆ ರೇಡ್ ಮಾಡಿದ್ರು. ಗುತ್ತೇದಾರ್ ಮನೆ, ಪುತ್ರನ ಮನೆ, ಬಾರ್ ಮೇಲೆಯೂ ಕೂಡ ರೇಡ್ ಮಾಡಿದ್ರು ಎಸ್ಐಟಿ ಅವರು. ಇಂದು ಮತ್ತೆ ಹಲವರ ಮನೆ ಮೇಲೆ ದಾಳಿ ನಡೆಸುವಂತಹ ಸಾಧ್ಯತೆ ಇದೆ. ವೋಟ್ ಚೋರಿ ಜಾಲಾಡ್ತಿದ್ದಾರೆ ಎಸ್ಐಟಿ ಅವರು. ಮೊಬೈಲ್, ಲ್ಯಾಪ್ಟಾಪ್, ವೋಟರ್ ಐಡಿಗಳು ಕೂಡ ಪತ್ತೆಯಾಗಿದೆ.
ಎಸ್, ಈಗ ನಾವು ಗಮನಿಸ್ತಾ ಇದ್ದೀವಿ
ನೋಡಿ, ಆಳಂದ ಕ್ಷೇತ್ರದಲ್ಲಿ ವೋಟ್ ಚೋರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸುಭಾಷ್ ಗುತ್ತೇದಾರ್ ಮೇಲೆ ರೇಡ್ ಮಾಡಿದ್ರು ಎಸ್ಐಟಿ ಅವರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಇವತ್ತೂ ಕೂಡ ಹಲವರ ಮೇಲೆ ದಾಳಿ ನಡೆಸುವಂತಹ ಸಾಧ್ಯತೆ ಇದೆ. ಹಾಗಾಗಿ ವೋಟ್ ಚೋರಿ ಜಾಲಾಡ್ತಿದ್ದಾರೆ ಎಸ್ಐಟಿ ಅವರು. ಈ ಒಂದು ಕೇಸಲ್ಲೂ ಕೂಡ ರಾಜ್ಯ ಸರ್ಕಾರದಿಂದ, ಅಂದ್ರೆ ರಾಹುಲ್ ಗಾಂಧಿ ಅವರು ಯಾವಾಗ ಒಂದು ದೊಡ್ಡ ಮಟ್ಟದಲ್ಲಿ ಬೆಂಗಳೂರಲ್ಲಿ ಬಂದು ಸದ್ದು ಮಾಡಿದ್ರು ಅಥವಾ ಪ್ರೊಟೆಸ್ಟ್ಗಳು ಮಾಡಿದ್ರು, ಪ್ರತಿಭಟನೆಗಳನ್ನ ಮಾಡಿದ್ರು, ಖಂಡಿತವಾಗಿಯೂ ಕೂಡ ಮೋದಿ ವೋಟ್ ಚೋರಿ ಮಾಡಿದ್ದಾರೆ, ಅದರ ಜೊತೆಗೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರುವಂತದ್ದು ಕೇವಲ ವೋಟ್ ಚೋರಿ ಮಾಡಿ ಅಷ್ಟೇ, ಅದ್ಬಿಟ್ಟು ನಿಯತ್ತಾಗಿ ಅವರೇನೋ ಗೆದ್ದಿಲ್ಲ ಅಥವಾ ಅದು ಇದು ಬಹಳಷ್ಟು ದಾಖಲೆಗಳ ಜೊತೆ ಅವರು ಬಂದು ಹೋರಾಟಗಳನ್ನ ಮಾಡ್ತಾ ಇದ್ರು.
ಸದ್ದನ್ನ ಮಾಡಿದ್ರು. ಹೌದು,
ಅದರಲ್ಲೂ ಕೂಡ ವಿಶೇಷವಾಗಿ ಮಹದೇವಪುರ ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರದಲ್ಲೂ ಕೂಡ ಆಗಿದೆ ಅಂತ ಹೇಳಿ ಒಂದು ಆರೋಪವನ್ನ ಮಾಡ್ತಿದ್ರು. ಅದರ ಜೊತೆಗೆ ಈಗ ಮೊದಲನೇ ಬಾರಿ ಈ ಒಂದು ಹೇಳಿಕೆಗಳನ್ನ ಹೇಳಿದ್ರು. ಮತ್ತೊಮ್ಮೆ ಬರ್ತಾರೆ ಬೆಂಗಳೂರಿಗೆ ರಾಹುಲ್ ಗಾಂಧಿ ಅವರು.
ಎಸ್
ಮತ್ತೊಮ್ಮೆ ಬಂದಿದ್ದಾಗ ಆ ಸಂದರ್ಭದಲ್ಲಿ ಆಳಂದ ಕ್ಷೇತ್ರದಲ್ಲೂ ಕೂಡ ವೋಟ್ ಚೋರಿ ಆಗಿದೆ ಅಂತ ಹೇಳಿ ಒಂದಷ್ಟು ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಏನೇನಾಗುತ್ತೆ ಏನಿಲ್ಲ, ಅದರಲ್ಲೂ ಕೂಡ ಇದೆಲ್ಲವೂ ಕೂಡ ಗಮನದಲ್ಲಿ ಇಟ್ಟುಕೊಂಡಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಹೌದು, ಒಂದು SIT ರಚನೆ ಮಾಡೋಣ, ಗೊತ್ತಾಗ್ಲಿ ಏನಾಗುತ್ತೆ ಅಂತ ಹೇಳಿ.
ಎಸ್
ಮೊದಲನೇದಾಗಿ ಇಲ್ಲಿ ಮೇನ್ ಅಜೆಂಡಾ ಏನ್ ಹೇಳಿ, ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಬರ್ತಾ ಇದೆ. ಲೋಕಲ್ ಬಾಡಿ ಎಲೆಕ್ಷನ್ ಇರ್ಬೋದು, GBA ಇರ್ಬೋದು, ಅಥವಾ ಬಿಹಾರ್ ಎಲೆಕ್ಷನ್ ಎಲ್ಲವೂ ಕೂಡ ಒಂದೇ ಸಲ ಬರ್ತಾ ಇದೆ, ಒಂದ್ ಸ್ವಲ್ಪ ಸ್ವಲ್ಪ ಗ್ಯಾಪ್ ಅಲ್ಲಿ.
ಎಸ್ ಓಕೆ
ಹಾಗಾಗಿ ಏನೋ ರಿಸ್ಕ್ ತಗೊಳ್ಬಾರ್ದು, ಏನೋ ಒಂದ್ ಮಾಡ್ಬೇಕಲ್ಲ ಅನ್ನುವಂತ ಒಂದು ಉದ್ದೇಶದಿಂದ ಈಗ ದಾಳಿ ನಡೆದಿದೆ. ನಿನ್ನೆ ಕೂಡ ಇದೀಗ ಬಹುಶಃ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಮಾತಾಡಿರುವಂತ ಬೈಟ್ ಕೂಡ ಇದೆ ನಮ್ಮ ಹತ್ರ, ನೋಡೋಣ ನೋಡಲ್ಲ ಏನ್ ಮಾತಾಡಿದ್ದಾರೆ ಅಂತ ಹೇಳಿ.
ಎಸ್ ಇಲ್ಲ ಎಸ್, ಈಗ ಅದಕ್ಕಿಂತ ಮುಂಚೆ ಏನಪ್ಪಾ ಅಂತಂದ್ರೆ ಆಳಂದ ವಿಧಾನಸಭಾ ಕ್ಷೇತ್ರ ಅಂತಂದ್ರೆ BR Patil ಅವರ ಕ್ಷೇತ್ರ. BR Patil ಅವರ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿ ಇರುವಂತದ್ದು. ಕಾಂಗ್ರೆಸ್ ವರ್ಸಸ್ ಒಂದ್ ಕಡೆ ಸುಭಾಷ್ ಅವರು ಗುತ್ತಿಗೆದಾರ ಅನ್ನುವಂಥದ್ದು ಅಲ್ಲಿ ಒಂದು ಇದೆಯಲ್ಲ, ಕಲಬುರಗಿ ಭಾಗದಲ್ಲಿ ಗುತ್ತಿಗೆದಾರರು ಅನ್ನುವಂಥದ್ದು ಆ ಒಂದು ಗತ್ತು, ಒಂದು ತಾಕತ್ತು ಆ ಭಾಗದಲ್ಲಿ ತುಂಬಾ ಇದೆ. ಸೊ ಗಮನಿಸ್ತಾ ಹೋದಾಗ ಈಗ BR Patil ಅವರ ಕ್ಷೇತ್ರದಲ್ಲಿ ಒಂದು ಕಡೆ 12,000 ವೋಟಿಂಗ್ ಚೋರಿ ಆಗಿದೆ ಅಂತ ಒಂದ್ ಕಡೆ ಆರೋಪ ಕೇಳಿ ಬರ್ತಾ ಇದೆ. ಸೊ ಅದಾದ ನಂತರ ಗುತ್ತಿಗೆದಾರರವರ ಮನೆ ಮೇಲೆ ರೇಡ್ ಆಗುತ್ತೆ. ಸುಭಾಷ್ ಗುತ್ತೇದಾರ್ ಅವರ ಪುತ್ರನ ಮನೆ ಮೇಲೂ ಕೂಡ ಒಂದಿಷ್ಟು ರೇಡ್ ಆಗುತ್ತೆ. ಅಲ್ಲಿ ಒಂದಿಷ್ಟು ಲ್ಯಾಪ್ಟಾಪು, ಮೊಬೈಲು ಎಲ್ಲವೂ ಕೂಡ ಬಾರ್ ಮೇಲೂ ಕೂಡ ಅಂತಾರೆ. ಗುತ್ತಿಗೆದಾರರು ಅಂತಂದಾಗ ಪ್ರಮುಖವಾಗಿ ಈ ಒಂದು ಸರ್ನೇಮ್ ಇದೆಯಲ್ಲ, ಕಲಬುರಗಿ ಭಾಗದಲ್ಲಿ ಅದರದೇ ಆದಂತ ಒಂದಿಷ್ಟು ಗತ್ತಿರುವಂಥದ್ದು ರೋಶ್ನಿ. ಸೊ ಅದರದೇ ಆದಂತ ಒಂದಿಷ್ಟು ಅಜೆಂಡಾಗಳಿದಾವೆ. ಅಲ್ಲಿರುವಂಥ ನಾಯಕರು ಬಹಳ ಪ್ರಬಲವಾಗಿರುವಂಥದ್ದು. ಹೇಗೆ BR Patil ಅವರು ಒಂದ್ ಕಡೆ ಉತ್ತರ ಕರ್ನಾಟಕ ಭಾಗದಲ್ಲಿ ಪಾಟೀಲರು ಅನ್ನುವಂಥದ್ದು ಯಾವ ರೀತಿಯಾಗಿ ಒಂದು ಪವರ್ ಇದೆಯಲ್ಲ, ಕಲಬುರಗಿ ಭಾಗದಲ್ಲೂ ಕೂಡ ಗುತ್ತಿಗೆದಾರರು ಅನ್ನುವಂಥದ್ದು ಒಂದು ಪವರ್ ಇದೆ. ಅವರದೇ ಆದಂಥ ಬಾರ್ ಅಂಡ್ ರೆಸ್ಟೋರೆಂಟ್ ಅವರು ಉದ್ಯಮಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಬಹಳಷ್ಟು ಜನ ಇದ್ದಾರೆ. ಆದರೆ ಪ್ರಮುಖವಾಗಿ BJP candidate ಗುತ್ತಿಗೆದಾರರು. ಸೊ BJP candidate ಅಲ್ಲಿ ಒಂದಿಷ್ಟು ಬಿಸ್ನೆಸ್ ಈ ರೀತಿಯಾಗಿ ವೋಟ್ ಚೋರಿ ಆಗಿದೆ, ಒಂದಿಷ್ಟು ಅಲ್ಲಿ ವೋಟರ್ ಐಡಿಗಳು ಒಂದಿಷ್ಟು ಇಮಿಡಿಯೇಟ್ಲಿ ಡಿಲೀಟ್ ಆಗಿದೆ ಅನ್ನುವಂಥದ್ದು ಒಂದು ಕಡೆ ಆರೋಪವನ್ನ ಮಾಡಿದ್ರು ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ. ಅಲ್ಲಿರುವಂತಹ ಒಂದಿಷ್ಟು ಬೈಟ್ ಬಗ್ಗೆಯೂ ಕೂಡ ಒಂದಿಷ್ಟು ಪ್ಲೇ ಮಾಡಿದ್ರು ಯಾರು, ರಾಹುಲ್ ಗಾಂಧಿ ಅವರು. ಸೊ ಈ ರೀತಿಯಾಗಿ ಸಮಸ್ಯೆಗಳಾಗಿದೆ, ನಮ್ದು 12 ಜನದ ಕುಟುಂಬದ ಒಂದೇ ಒಂದು ID card ಕೂಡ ಇಮಿಡಿಯೇಟ್ಲಿ ಡಿಲೀಟ್ ಆಗೋಗ್ಬಿಟ್ಟಿದೆ ಅನ್ನುವಂಥ ಒಂದು ಆರೋಪವನ್ನ ಮಾಡಿದ್ರು. ಇವೆಲ್ಲವೂ ಕೂಡ ಬೆಳವಣಿಗೆ ಆದ ನಂತರ ಹೌದು SIT ರಚನೆ ಮಾಡ್ಬೇಕ್ರಿ. SIT ರಚನೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಏನಾಗಿದೆ, ನಿಜವಾಗ್ಲೂ ಕೂಡ ವೋಟ್ ಚೋರಿ ಆಗಿದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಸೊ ಈಗ ಏನಾಗ್ಬಿಟ್ಟಿದೆ ಗೊತ್ತಾ, ಅಲ್ಲಿ ಸಿಗಬಾರ್ದಂತ ಒಂದಿಷ್ಟು ದಾಖಲೆಗಳು ಸಿಕ್ಬಿಟ್ಟಿದೆ. ಸುಟ್ಟೋಗಿರುವಂಥ ದಾಖಲೆಗಳಾಗಿರ್ಬೋದು. ಈಗ ಲ್ಯಾಪ್ಟಾಪ್ ಸಿಕ್ಕಿದೆ, ಮೊಬೈಲ್ ವಶಕ್ಕೆ ಪಡೆದುಕೊಂಡಿದ್ದಾರೆ, ಎಲ್ಲವೂ ಕೂಡ ರೇಡ್ ಮಾಡಿದಾರಲ್ಲ. ರೇಡ್ ಮಾಡಿದಂಥ ಸಂದರ್ಭದಲ್ಲಿ ಅದಾದ ನಂತರ ಆ ಭಾಗದಲ್ಲಿ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದಿಷ್ಟು ದಾಖಲೆಗಳು ಸಿಕ್ಕಿದೆ SIT ಅಧಿಕಾರಿಗಳಿಗೆ. ಅಂತಂದ್ರೆ ಸಂಪೂರ್ಣವಾದಂಥ ಸಾಕ್ಷಿಗಳು ಇದೀಗ ಸಿಕ್ಕಿರುವಂಥದ್ದು. ಅಂತಂದ್ರೆ ನಿಜವಾಗ್ಲೂ ಕೂಡ ರಾಹುಲ್ ಗಾಂಧಿ ಹೇಳಿದಂಥ ಎಲ್ಲ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರಲ್ಲ, ಅದೆಲ್ಲದಕ್ಕೂ ಕೂಡ ಇಲ್ಲಿಗೆ ಸತ್ಯಕ್ಕೆ ಪೂರ್ವವಾಗಿರುವಂಥ ದಾಖಲೆಗಳು ಸಿಗ್ತಾ ಇರುವಂಥದ್ದು. ಎಸ್, ಅದ್ರ ಕುರಿತಾಗಿ ಒಂದಿಷ್ಟು ಅಪ್ಡೇಟ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ. ನೋಡಿ, ಗುತ್ತಿಗೆದಾರ ಮನೆ ಬಳಿ ಏನಿದೆಯಲ್ಲ, ಸುಟ್ಟ ಕಾಗದ ಪತ್ರಗಳು ಪತ್ತೆಯಾಗಿದೆ. ಸೊ ಗುತ್ತಿಗೆದಾರರು ಯಾವಾಗ ಒಂದು ಕಡೆ ಮನೆ ಮೇಲೆ ರೇಡ್ ಆಗುತ್ತೆ ಅಂತ ಗೊತ್ತಾಯಿತು, ಒಂದು ಕಡೆ ಇಮಿಡಿಯೇಟ್ಲಿ ದಾಖಲೆಗಳನ್ನ ಸುಟ್ಟಿದಾರಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕೆ ಅಂತಂದ್ರೆ ಈ ದಾಖಲೆಗಳನ್ನ ಸುಟ್ಟಿದ್ದು ಹೇಗೆ ಸಿಕ್ತು, ಯಾಕೆ ಎಷ್ಟು ದಿನಗಳ ಕಾಲ ಒಂದ್ ಕಡೆ ಸುಡ್ಲಿಲ್ಲ, ಯಾಕೆ ಇವಾಗೆ ಸುಟ್ರು, ಒಂದ್ ಕಡೆ ಗೊತ್ತಾಗ್ಬಿಡ್ತಾ ಇಷ್ಟು ವೋಟರ್ ಐಡಿಗಳಲ್ಲಿ ಸಂಪೂರ್ಣವಾಗಿ ಕಳ್ಳತನ ಆಗಿದೆ, ಇಷ್ಟೆಲ್ಲವೂ ಕೂಡ ಸಿಕ್ಕಿರುವಂತ ವೋಟರ್ ಐಡಿಗಳು ಸಂಪೂರ್ಣವಾಗಿ ನಾವು ಬೇರೆ ರೀತಿಯಾದಂತ ಅಂತಂದ್ರೆ ಈ ವೋಟಿಂಗ್ಗೋಸ್ಕರ ಏನ್ ಬೇಕಾದ್ರೂ ಕೂಡ ಮಾಡ್ಬೋದು ರಾಜಕಾರಣಿಗಳು, ನಂಬಕ್ಕಾಗಂಗಿಲ್ಲ, ಏನಿಗಾದ್ರೂ ಕೂಡ ನಂಬಕ್ಕಾಗಂಗಿಲ್ಲ. ಇದ್ರೂ ಕೂಡ ಒಂದು ಪ್ಲಾನಿಂಗ್ ಇರ್ಬೋದು. ಒಂದ್ ಕಡೆ ನಾವು ಆರೋಪ ಅಂತ ಹೇಳ್ಬೋದು, ಯಾಕಂದ್ರೆ ಇನ್ನೂ ಕೂಡ ಸಾಬೀತಾಗಿಲ್ಲಲ್ಲ. ಸೊ ಅದಕ್ಕೋಸ್ಕರ ಆರೋಪ ಅಂತಾನೆ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಗುತ್ತಿಗೆದಾರರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, BR Patil ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು. ಒಂದು ಕಡೆ ಇವರು ಆರೋಪ ಮಾಡ್ತಾರೆ ಅಂತಂದ್ರೆ BR Patil ಅವರು ಹೆಂಗೆ ಎದ್ದು ಬಂದ್ರು, ಸೊ ಅಷ್ಟೊಂದು ಲೀಡ್ಗಳಿಂದ, ಅಷ್ಟೊಂದು ಮತಗಳಿಂದ ಹಿಂಗೆ ಗೆದ್ದು ಬಂದರು. ಸೊ ಇಷ್ಟೆಲ್ಲವೂ ಕೂಡ ನಮ್ಮ ಕ್ಷೇತ್ರದಲ್ಲಿ ಕಳ್ಳತನ ಆಗಿದೆ, ಮತ ಕಳ್ಳತನ ಆಗಿದೆ, ವೋಟ್ ಚೋರಿ ಆಗಿದೆ, ಒಂದಿಷ್ಟು ದಾಖಲೆಗಳಾಗಿದೆ ಅನ್ನುವಂಥದ್ದು ಹೆಂಗೆ ಆಗಿತ್ತು? ಎಸ್, ಮತ್ತೊಂದಿಷ್ಟು ಅಪ್ಡೇಟ್ ಇದೆ. ಎಸ್, ಇನ್ನು ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳತನ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಭಾಷ್ ಗುತ್ತಿಗೆದಾರ್ ಅವರ ಆಳಂದ ಮನೆಯಲ್ಲಿ ಒಂದಿಷ್ಟು ದಾಖಲೆಗಳು ಬೆಂಕಿ ಹತ್ತಿರುವಂತ ರೀತಿಯಾಗಿ ಪತ್ತೆ ಆಗಿದೆ. ದಾಖಲೆಗಳನ್ನ ಸುಟ್ಟು ಹಳ್ಳಕ್ಕೆ ಎಸೆದಿದ್ದ ಬಗ್ಗೆ ಮನೆ ಕೆಲಸದವರು ನೋಡಿ, ಶಾಖಾಪುರ ಹಳ್ಳದ ಬಳಿ ಪರಿಶೀಲನೆ ನಡೆಸಿದಂತ SIT ಅಧಿಕಾರಿಗಳು ತಡರಾತ್ರಿವರೆಗೂ ಕೂಡ ಹಳ್ಳದ ಬಿದ್ದಂತ ದಾಖಲೆಗಳ ಬಗ್ಗೆ ಒಂದಿಷ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ. ಪರಿಶೀಲನೆ ವೇಳೆ ಹಳ್ಳದಲ್ಲಿ ಮತದಾರರ ಪಟ್ಟಿ ಒಂದ್ ಕಡೆ ಪತ್ತೆ ಆಗಿದೆ. ಹೌದಪ್ಪ, ಮತದಾರರ ಪಟ್ಟಿ ಆಗಿದೆ. ಏನಂತಂದ್ರೆ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂತ ಜನರ ಮತದಾನದ ಪಟ್ಟಿ. ಸೊ ಈ ವೋಟಿಂಗ್ ಲಿಸ್ಟ್ ಒಂದ್ ಕಡೆ ಬಿಟ್ಟಿರ್ತಾರಲ್ಲ, ಈ ಓಟು ಹಾಕುವಂತ ಸಂದರ್ಭದಲ್ಲಿ ಈ ವಾರ್ಡ್ನವರು ಇವರಿಗೆ, ಈ ವಾರ್ಡ್ನವರು ಇವರಿಗೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದಿಷ್ಟು ದಾಖಲೆಗಳು ಸಿಕ್ಕಿರುತ್ತೆ. ಅದೆಲ್ಲವೂ ಕೂಡ ಇದೀಗ ಸಿಕ್ಕಿರುವಂಥ ದಾಖಲೆಗಳನ್ನ ಮನೆ ಅಲ್ಲಿ ಕೆಲಸ ಮಾಡುವಂಥವ್ರು ಈಗ ತಂದು ಸುಟ್ಟು ಬಿಸಾಕ್ಬಿಟ್ಟಿದ್ದಾರೆ. ನೋಡಿ, ಅಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಗೊತ್ತಾಗ್ಬಿಟ್ಟಿದೆ.
ಹೌದೌದು ಹೌದು.
ಅಂದ್ರೆ ಅಧಿಕಾರಿಗಳು ಬರ್ತಾ ಇದ್ದಾರೆ, ರೇಡ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣನೇ ಏನ್ ಮಾಡ್ಬಿಟ್ಟಿದ್ದಾರೆ, ದಾಖಲೆಗಳೆಲ್ಲವೂ ಕೂಡ ಸುಟ್ಟು ಒಂದ್ ಕಡೆ ಹಳ್ಳ ಇದೆ ಅಲ್ಲಿ ನೋಡಿ, ಆ ಹಳ್ಳ ಇದೆ, ಆ ಹಳ್ಳದ ಹತ್ರ ಒಂದ್ ಕಡೆ ತಂದು ಬಿಸಾಕ್ಬಿಟ್ಟಿದ್ದಾರೆ. ಯಾರು ಕೂಡ ನೋಡಲ್ಲ, ಯಾರು ಕೂಡ ಪರಿಶೀಲನೆ ಮಾಡಲ್ಲ ಅಂತ. ಯಾವಾಗ ಒಂದಿಷ್ಟು ಅಧಿಕಾರಿಗಳಿಗೆ ಇಷ್ಟೇ ಇಷ್ಟು ಸುಳಿವು ಸಿಕ್ಕರೆ ಸಾಕು ಅಂತಂದ್ರೆ, ಇಷ್ಟೇ ಇಷ್ಟು ಸುಳಿವು ಸಿಕ್ಕರೆ ಸಾಕು, ಕೈಯಲ್ಲ ಇಡೀ ಬಾಡಿನೇ ನುಂಗ್ಬಿಡ್ತಾರೆ ಅಧಿಕಾರಿಗಳು, ಅಂಥವ್ರು ಇರ್ತಾರೆ. ಇನ್ನು SIT ಅಧಿಕಾರಿಗಳನ್ನ ಬಿಡ್ತಾರಾ?
ಅಲ್ಲ, ಈಗ ಅಕಸ್ಮಾತ್ ಅವ್ರು ನಿಜವಾಗ್ಲೂ ಈ ತರ ದಾಖಲೆಗಳನ್ನ ಬಂದು SIT ಅವ್ರು ನೋಡ್ತಾರೆ ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ, ಇದು ನಿಜವಾಗ್ಲೂ ವೋಟ್ ಚೋರಿ ಆಗಿದೆ ಅನ್ನೋದಾದ್ರೆ ಸಿರಾಜ್, ನನ್ನ ಪ್ರಶ್ನೆ ಏನು ಅಂದ್ರೆ, ಇಷ್ಟು ದಿನ ದಾಖಲೆಗಳನ್ನ ಏನಕ್ಕೆ ಇಟ್ಕೊಂಡಿದ್ರು ಅವರು?
ಓಕೆ, ಎಸ್, ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ವೋಟ್ ಚೋರಿ ಆಗಿದೆ, ಅಲ್ಲಿ ಏನೋ ಇಲ್ಲೀಗಲ್ ಆಗಿದೆ ಅಂತಂದ್ರೆ ಅದೆಲ್ಲವೂ ಆಗ್ಲೇ ನಾಶ ಮಾಡ್ಬೇಕಿತ್ತು, ಇಷ್ಟು ದಿನ ಏನಕ್ಕೆ ಇಟ್ಕೊಂಡಿದ್ರು ಹಾಗಾದ್ರೆ?
ಹ್ಮ್ ಸೊ ಅವ್ರಿಗೆ ಗೊತ್ತಿರಲಿಲ್ಲಲ್ಲ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ ಅನ್ನುವಂಥ ಕಾರಣದಿಂದಾಗಿ.
ಹ್ಮ್
ಅವರಿಗೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸದ್ದಾಗುತ್ತೆ, ರಾಹುಲ್ ಗಾಂಧಿ ಎಷ್ಟೊಂದು 6 ತಿಂಗಳು ಕೂತ್ಕೊಂಡು ಒಂದಿಷ್ಟು ಅಧ್ಯಯನ ಮಾಡಿ ಪರಿಶೀಲನೆ ಮಾಡಿ ಎಷ್ಟೊಂದು ಭಾಗದಲ್ಲಿ ಆಗಿದೆ ಅಂತ ಅವರು ಅನ್ಕೊಂಡಿರ್ಲಿಲ್ಲ.
ಹ್ಮ್ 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 ಹ್ಮ್
ಬಟ್ ಯಾವಾಗ ಅನ್ಕೊಂಡ್ರೋ, ಈ ಸುಮ್ಮನೆ ಒಂದಿಷ್ಟು ಹೌದಪ್ಪ ಪ್ರೇರಣಾ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಾರೆ ಬಿಡ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ರು. ಯಾವಾಗ ಈ ಚುನಾವಣಾ ಆಯೋಗಕ್ಕೆ ಒಂದಿಷ್ಟು ಎಚ್ಚರಿಕೆ ಬಂತು, ಒಂದಿಷ್ಟು ಅವರಿಗೆ ಹೌದಪ್ಪ ಏನೋ ಮಾಡಕ್ ಹೋಗ್ತಾ ಇದ್ದಾರೆ ಈ ಸರ್ಕಾರ ಒಂದ್ ಕಡೆ ಅನ್ನುವಂಥ ಗೊತ್ತಾಯಿತು. ಸೊ ಈ ಒಂದಿಷ್ಟು ಕುಮ್ಮಕ್ಕುಗಳು ಇರುತ್ತೆ, ಹೇಳಕ್ಕಾಗೋದಿಲ್ಲ.
ಹ್ಮ್ ಹೇಳಕ್ಕಾಗಲ್ಲ.
ಆಯಾ ಭಾಗದಲ್ಲಿ ಚುನಾವಣಾ ಅಧಿಕಾರಿಗಳ ಕುಮ್ಮಕ್ಕಿರುತ್ತೆ. ಒಂದಿಷ್ಟು ವೋಟರ್ ID ಕೂಡ ಒಂದಿಷ್ಟು ಡಿಲೀಟ್ ಕೂಡ ಮಾಡಿಸ್ಬೋದು. ಒಂದಿಷ್ಟು ಇವ್ರು ಜನ ಇದ್ದಾರೆ, ಈ ಭಾಗದಲ್ಲಿ ಇಷ್ಟು ವೋಟಿಂಗ್ ಬೀಳುತ್ತೆ, ಕಾಂಗ್ರೆಸ್ಗೆ ಇಷ್ಟೇ ವೋಟಿಂಗ್ ಬೀಳುತ್ತೆ, BJPಗೆ ಇಷ್ಟೇ ವೋಟಿಂಗ್ ಬೀಳುತ್ತೆ, JDSಗೆ ಇಷ್ಟೇ ವೋಟಿಂಗ್ ಬೀಳುತ್ತೆ. ಆಯಾ ಭಾಗದಲ್ಲಿ ಅವರ ವೋಟಿಂಗ್ ಲಿಸ್ಟನ್ನು ಡಿಲೀಟ್ ಮಾಡಿಬಿಟ್ರೆ ಮುಗ್ದೇ ಹೋಯ್ತಲ್ಲ, ಯಾಕೆ ಸುಮ್ಮನೆ ತ್ರಾಸು, ನಮ್ಮ ಅಭ್ಯರ್ಥಿನ ಗೆದ್ದು ಬರ್ತಾರೆ ಅನ್ನುವಂಥದ್ದು ಅವರವರ ಅಜೆಂಡಾಗಳು. ಒಂದು ಅಜೆಂಡಾದಕ್ಕಿಂತ ಇದು ಕಾನೂನು ದುರುಪಯೋಗ ಅಂತಾರೆ, ಒಂದಿಷ್ಟು ಪವರ್ ದುರುಪಯೋಗ ಅಂತಾರೆ.
ಹ್ಮ್
ನಾವೇನೇ ಮಾಡಿದ್ರೂ ಕೂಡ ನಡೆಯುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರಲ್ಲ, ಅಂಥವ್ರಿಗೆ ಇದು ಒಂದು ಕಡೆ ಕಾನೂನು ಯಾವ ರೀತಿಯಾಗಿ ಶಿಕ್ಷೆ ಕೊಡುತ್ತೋ ಬಿಡುತ್ತೋ ಗೊತ್ತಿಲ್ಲ.
ಹ್ಮ್
ಇನ್ನು ಸುಭಾಷ್ ಗುತ್ತೇದಾರ್ ಮನೆ ಅನ್ನುವಂಥದ್ದು ಒಂದು ಕಡೆ ಗಮನಿಸ್ತಾ ಹೋದಾಗ ನೋಡಪ್ಪ, ಆಳಂದ ಕ್ಷೇತ್ರದ ಮತಗಳತನ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ನಡೀತಾ ಇದೆ ಅಲ್ಲ, ಬಿಜೆಪಿ ಮಾಜಿ ಶಾಸಕರು ಗುತ್ತಿಗೆದಾರರು ಒಂದ್ ಕಡೆ ಶಾಕ್ ಅನ್ನ ಕೊಟ್ಟಿದ್ದಾರೆ.
ಎಸ್ ಸರ್.
ಶಾಕ್ ಮೇಲೆ ಶಾಕ್ ರೀ, ನಿಜವಾಗ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ ಈ ರೀತಿ ಆಗುತ್ತೆ ಅಂತ ಅವರು. ಸೊ ಈಗ ಸುಭಾಷ್ ಗುತ್ತಿಗೆದಾರ ಮೇಲೆ BR Patil ಒಂದ್ ಕಡೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ನೇರವಾಗಿ ಇವರೇ ಹಿಂಗ್ ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ, ಬಟ್ ಆರೋಪವನ್ನ ಮಾಡ್ತಾ ಇರುವಂಥದ್ದು. ನೋಡಿ, BRP ದೂರಿನ ಅನ್ವಯ ಒಂದ್ ಕಡೆ ಸರ್ಚ್ ವಾರೆಂಟ್ ಪಡೆದಿರುವಂತಹ SIT ಅಧಿಕಾರಿಗಳು ಯಾವಾಗ BR Patil ಅವರು ಆರೋಪವನ್ನ ಮಾಡ್ತಾರೆ, ಈ ರೀತಿ ಆಗಿದೆ, ಇವರೇ ಮಾಜಿ ಶಾಸಕರೇ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಒಂದಿಷ್ಟು ಆರೋಪವನ್ನ ಮಾಡ್ತಾರಲ್ಲ, ಈ ಆರೋಪ ಆಗ್ತಿದ್ದ ಹಾಗೆ ಒಂದ್ ಕಡೆ ಸರ್ಚ್ ವಾರೆಂಟ್ ಅನ್ನ ತೆಗೆದುಕೊಂಡು SIT ಅಧಿಕಾರಿಗಳು ಸಂಪೂರ್ಣವಾಗಿ ಒಂದಿಷ್ಟು ರೇಡ್ ಮಾಡುವಂತ ಕೆಲಸ ಆಗುತ್ತೆ. ಅದಾದ ನಂತರ ಕಲಬುರಗಿಯ ಗುಬ್ಬಿ ಕಾಲೋನಿಯಲ್ಲಿರುವಂಥ ಮನೆಯಲ್ಲಿ ಒಂದ್ ಕಡೆ ಪರಿಶೀಲನೆ ಮಾಡ್ತಾರೆ. SIT SP ಶೋಭಾನಿತ್ವ, DYSP Alsam Basha ಅವರ ನೇತೃತ್ವದಲ್ಲಿ, ಅಸ್ಲಾಂ ಬಾಷಾ ಅವರ ನೇತೃತ್ವದಲ್ಲಿ ನಡೆಯುತ್ತೆ ಈ ಕೆಲಸ. ಅದಾದ ನಂತರ ಭದ್ರತಾ ದೃಷ್ಟಿಯಿಂದಾಗಿ 20ಕ್ಕೂ ಅಧಿಕ ಪೊಲೀಸರು ಹಾಗೂ KSRP ತುಕಡಿಯು ಕೂಡ ನಿಯೋಜನೆ ಮಾಡ್ತಾರೆ. ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ಆಗಬಾರ್ದು, ಅವರ ಕಾರ್ಯಕರ್ತರು ಇವರ ಕಾರ್ಯಕರ್ತರ ಮಧ್ಯದಲ್ಲಿ ಒಂದಿಷ್ಟು ಘಟನೆಗಳು ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಪೊಲೀಸ್ ಭದ್ರತೆಯಲ್ಲೇ ಒಂದಿಷ್ಟು ಕೆಲಸ ಆಗುತ್ತೆ. ಸೊ ಈಗ ಇವೆಲ್ಲವೂ ಕೂಡ ಒಂದು ಕಡೆ. ಇನ್ನು ಸುಭಾಷ್ ಗುತ್ತಿಗೆದಾರ ಅವರ ಬಾರ್ ಅಂತ ಇದೆಯಲ್ಲ, ಬಾರು ಅವರ ಬಿಸ್ನೆಸ್ಸು ಸಿಕ್ಕಾಪಟ್ಟೆ ಇದೆ ರೀ.
ಹ್ಮ್
ಅಂತಂದ್ರೆ ಗುತ್ತಿಗೆದಾರರು ಅಂತಂದ್ರೆ ಆ ಭಾಗದಲ್ಲಿ ತನ್ನದೇ ಆದಂಥ ಒಂದಿಷ್ಟು ಸ್ಟಾರ್ಟರ್ಸ್ಗಳು, ತನ್ನದೇ ಆದಂಥ ಒಡೆತನಗಳನ್ನ ಇಟ್ಕೊಂಡಿದ್ದಾರೆ. ಅವ್ರು ಯಾವಾಗಲೂ ಕೂಡ ಒಂದೇ ಒಂದು ಬಿಸ್ನೆಸ್ ಏನಪ್ಪಾ ಅಂತಂದ್ರೆ ಬಾರ್ ಅಂಡ್ ರೆಸ್ಟೋರೆಂಟ್ ಅವ್ರದ್ದು.
ಹ್ಮ್ ಹ್ಮ್
ಸೊ ಸುಭಾಷ್ ಒಡೆತನದ ಬಾರ್ ಅಂಡ್ ರೆಸ್ಟೋರೆಂಟ್ ಮೇಲೂ ಕೂಡ ದಾಳಿ ಆಗುತ್ತೆ. ಕಲಬುರಗಿ ನಗರದ ಅನ್ನಪೂರ್ಣೇಶ್ವರಿ ಕ್ರಾಸ್ ಬಳಿ ಇರುವಂಥ ಬಾರ್ ಅಂಡ್ ನಲ್ಲೂ ಕೂಡ ಒಂದು ಕಡೆ ಶೋಧ ಆಗುತ್ತೆ. SIT ಅಧಿಕಾರಿಗಳಿಂದ ಒಂದಿಷ್ಟು ದಾಖಲೆಗಳು ಕೂಡ ಪರಿಶೀಲನೆ ಮಾಡ್ತಾರೆ. ನಿಜವಾಗ್ಲೂ ಕೂಡ ಇಷ್ಟು ವರ್ಷಗಳಿಂದ ಬಾರ್ ನಡೆಸ್ತಾ ಇದ್ದಾರೆ ಅಂತಂದ್ರೆ ಯಾವ ರೀತಿಯಾಗಿ ದಾಖಲೆಗಳನ್ನ ಇಟ್ಕೊಂಡಿದ್ದಾರೆ, ಏನ್ ಕತೆ, ಇವೆಲ್ಲವೂ ಕೂಡ ಆಗುತ್ತೆ. ಮುಂಜಾಗ್ರತಾ ಕ್ರಮವಾಗಿ ಬಾರ್ ಮುಂದೆ ಪೊಲೀಸ್ ಬಂದೋಬಸ್ತ್ ಕೂಡ ನಿಯೋಜನೆ ಮಾಡಿದ್ದಾರೆ. ಇನ್ನು CA ಮನೆ ಮುಂದೆಯೂ ಕೂಡ ಒಂದಿಷ್ಟು ದಾಳಿ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಇದೆ ಅಲ್ಲ, ಅದು ಏನಿದೆ ಅನ್ನೋದು ಒಂದು ಕಡೆ ಗಮನಿಸಬೇಡಿ.
ಹ್ಮ್ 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 ಎಸ್, ನೋಡಿ, ಸಿಎಂ ಮನೆ ಮೇಲೂ ಕೂಡ ದಾಳಿ ಆಗಿದೆ.
ಎಸ್ CA S
CA chartered accountant Mallikarjun Mahantagol ಮನೆ ಅವ್ರ ಮೇಲೆಯೂ ಕೂಡ ದಾಳಿ ಆಗಿರುವಂತದ್ದು. ವೋಟ್ ಚೋರಿ ವಿಚಾರಣೆಗೆ ಸಂಬಂಧಿಸಿದಂತೆ ಒಂದಷ್ಟು ದಾಖಲೆಗಳ ಪರಿಶೀಲನೆ, ಮತಗಳ್ಳತನ ಕೇಸ್ ಆರೋಪಿ ಅಕ್ರಮ್ಗೆ ಸಿಎಂ ಸಹಕಾರವನ್ನ ಕೊಟ್ಟಿದ್ದಾರೆ. ಸಿಎ ಅನ್ನುವಂತಹ ಒಂದು ವಿಚಾರ ಅಂದ್ರೆ ಈ ಒಂದು ಚಾರ್ಟರ್ಡ್ ಅಕೌಂಟೆಂಟ್ ಮಲ್ಲಿಕಾರ್ಜುನ್ ಮಹಾಂತಗೋಳ ಮನೆ ಮೇಲೆಯೂ ಕೂಡ ಇದೀಗ SIT ಅಧಿಕಾರಿಗಳು ನಿನ್ನೆ ದಾಳಿ ನಡೆಸಿರುವಂತದ್ದು. ಒಂದು ಕಡೆ ಗುತ್ತಿಗೆದಾರವರ ಮೇಲೆ ದಾಳಿ ನಡೆಸಿರುವಂತದ್ದು, ಮತ್ತೊಂದು ಕಡೆ ಚಾರ್ಟರ್ಡ್ ಅಕೌಂಟೆಂಟ್ ಮಲ್ಲಿಕಾರ್ಜುನ್ ಮಹಾಂತರಗೋಳ ಅವರ ಮನೆ ಮೇಲೆಯೂ ಕೂಡ ದಾಖಲೆ ಏನೋ ಇರಬಹುದು ಬಹುಶಃ ಅಂತೇಳಿ ಅಲ್ಲೂ ಕೂಡ ಒಂದಷ್ಟು ತನಿಖೆ ನಡೆಸಬೇಕು ಅಂತೇಳಿ ಏನೋ ಒಂದು ಸಿಗಬಹುದು ಅಂತೇಳಿ ಇದೀಗ ಆ ಒಂದು ದಾಳಿ ನಡೆಸಿ ಒಂದು ವಿಚಾರಣೆಗೆ ಅಥವಾ ಅಲ್ಲಿರುವಂತಹ ತನಿಖೆಗೆ ಮುಂದಾಗಿರುವಂತದ್ದು. ಮತಗಳ್ಳತನ ಕೇಸ್ ಆರೋಪಿ ಅಕ್ರಮ್ ಸಿಎ ಸಹಕಾರವನ್ನ ಕೊಟ್ಟಿದ್ದಾರಾ ಅನ್ನುವಂತಹ ಆರೋಪ ಇದೆ. ಹಾಗಾಗಿ ಇವರ ಮನೆಯಲ್ಲೂ ಬಹುಶಃ ಏನೋ ದಾಖಲೆಗಳು ಇರಬಹುದು. ಒಂದು ಕಡೆ ಬಾರ್ ಅಂಡ್ ರೆಸ್ಟೋರೆಂಟ್ ಇರ್ಬೋದು, ಅಥವಾ ಒಂದು ಕ್ಷೇತ್ರ ಇರ್ಬೋದು, ಅಥವಾ ಆ ಒಂದು ಜಾಗ ಇರ್ಬೋದು, ಅಥವಾ ಆ ಒಂದು ಮನೆ ಇರ್ಬೋದು. ಎಲ್ಲಾ ಕಡೆ ಇದೀಗ SIT ಅಧಿಕಾರಿಗಳು, ಕಾರಣ ಏನು ಅಂತಂದ್ರೆ ಒಂದು ಪಾಯಿಂಟ್ ಸಿಕ್ತು ಅಂತಂದ್ರೆ ಸಾಕು, ಅದು ಹಾಗೆ ಮುಂದುವರಿತಾ ಹೋಗುತ್ತೆ.
S.
ಹಾಗಾಗಿ ಇದೀಗ ಅವ್ರ ಮನೆಯ ಮೇಲೆಯೂ ಕೂಡ ಇದೀಗ SIT ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ.